ನಮಸ್ಕಾರ ಸ್ನೇಹಿತರೆ, ಸೊ ಸ್ವಾಗತ ನಮ್ಮ kairuchi ಚಾನಲ್ಗೆ. ನೀವೇನಾದರೂ ಮಕ್ಕಳಿಗೆ ಹೆಲ್ದಿಯಾಗಿ ತುಂಬಾ ಈಸಿಯಾಗಿ ಕ್ವಿಕ್ಕಾಗಿ ನೀವು ಈವ್ನಿಂಗ್ ಸ್ನ್ಯಾಕ್ಸ್ ಮಾಡ್ಬೇಕು ಅಂದ್ಕೊಂಡ್ರೆ, ಸೊ ಈ ಗೋಧಿ ಹಿಟ್ಟಿನ ಬಿಸ್ಕೆಟ್ ಒನ್ ಟೈಮ್ ಮಾಡಿಕೊಟ್ರೆ ಪದೇ ಪದೇ ಅವರೇ ಕೇಳ್ತಾರೆ, ಅಷ್ಟು ಟೇಸ್ಟಾಗಿರುತ್ತೆ. ತುಂಬ ಗರಿ ಗರಿ ಹಾಗೂ ಕ್ರಿಸ್ಪಿಯಾಗಿ ಕೂಡ ಇರುತ್ತೆ. ತುಂಬ ಕಡಿಮೆ ಸಮಯದಲ್ಲಿ ಮಾಡ್ಬೋದು, ಕಡಿಮೆ ಇಂಗ್ರೀಡಿಯೆಂಟ್ಸ್ ಕೂಡ ಯೂಸ್ ಮಾಡಿಕೊಂಡು ನಾನು ಮಾಡಿರುವ ಈ ವಿಧಾನದಲ್ಲಿ ನೀವು ಟ್ರೈ ಮಾಡಿದರೆ ಖಂಡಿತವಾಗ್ಲೂ ಪರ್ಫೆಕ್ಟಾಗಿ ಮಾಡ್ಬೋದು. ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆನ ತೊಗೊಂಡಿದ್ದೇನೆ, ಅಂದರೆ ಒಂದು ಬೌಲ್ ತೊಗೊಂಡಿದ್ದೇನೆ. ಅದಕ್ಕೆ ಒಂದು ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಸ್ನೇಹಿತರೆ, ಸಾಧ್ಯ ಆದಷ್ಟು ಗೋಧಿ ಹಿಟ್ಟನ್ನೇ ತೊಗೊಳ್ಳಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಮೈದಾ ಹಿಟ್ಟಿಂದ ಮಕ್ಕಳಿಗೆ ಜಾಸ್ತಿ ಕೊಡೋದು ಅಷ್ಟು ಹೆಲ್ದಿ ಅಲ್ಲ. ಸೊ ಗೋಧಿ ಹಿಟ್ಟಿಂದ ಮಾಡಿದರೆ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ಸೊ ಒಂದು ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ಚೆನ್ನಾಗಿ ಜರಡಿನ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಒನ್ ಬೈ ಟೂ ಕಪ್ ಆಗುವಷ್ಟು, ಅಂದರೆ ಅರ್ಧ ಕಪ್ ಆಗುವಷ್ಟು ಸೂಜಿ ರವೆಯನ್ನು ತೊಗೊಂಡಿದ್ದೀನಿ. ಸಾಧ್ಯ ಆದಷ್ಟು ನೀವು ಚಿರೋಟಿ ರವೆನೇ ಮೆನ್ಷನ್ ಮಾಡಿರೋ ಪ್ರಕಾರ ಚಿರೋಟಿ ರವೆನೇ ತೊಗೊಳ್ಳಿ. ನಂತರ ನಾನಿಲ್ಲಿ ಕಾಲು ಕಪ್ ಆಗುವಷ್ಟು ತುರಿದಿರುವಂತಹ ಕೊಕೊನೆಟ್ ಪೌಡರನ್ನು ತೊಗೊಂಡಿದ್ದೀನಿ, ಅಂದರೆ ಕೊಬ್ಬರಿ ಪುಡಿಯನ್ನು ತೊಗೊಂಡಿದ್ದೀನಿ. ನಂತರ ನಾನು ಇದಕ್ಕೆ ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಬಿಸ್ಕೆಟ್ ತುಂಬಾ ಒಳಗಡೆ ಎಲ್ಲ ಕ್ರಿಸ್ಪಿಯಾಗಿ ಬರಬೇಕು, ತುಪ್ಪ ಫ್ಲೇವರಾಗಿ ಬರಬೇಕು ಅಂದರೆ ಯಾವುದೇ ಕಾರಣಕ್ಕೂ ತುಪ್ಪವನ್ನು ಮಿಸ್ ಮಾಡದೆ ಹಾಕಿ. ಅಕಸ್ಮಾತ್ ತುಪ್ಪ ಮನೇಲಿ ಇಲ್ಲ ಅನ್ನೋರು ಡಾಲ್ಡ ಕೂಡ ಹಾಕ್ಬೋದು, ತುಂಬ ಗರಿ ಗರಿಯಾಗಿ ಕೂಡ ಬರುತ್ತೆ. ಮೊದಲಿಗೆ ಯಾವುದೇ ರೀತಿ ನೀರನ್ನು ಹಾಕೋದು ಬೇಡ, ನಿಧಾನವಾಗಿ ಈ ಥರ ಕಲಿಸ್ತಾ ಬನ್ನಿ. ಈ ಥರ ಮಾಡೋದ್ರಿಂದ ನಿಮಗೆ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ಸೊ ನೀವು ಒಂದು ಸಲ ಯಾವಾಗಾದ್ರೂ ಫ್ರೀ ಇದ್ದಾಗ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ ನಿಜವಾಗ್ಲೂ ಸ್ನೇಹಿತರೆ. ಕಡಿಮೆ ಸಮಯದಲ್ಲಿ ಮನೇಲಿರುವ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಂಡು ಮಾಡ್ಬೋದು. ಈ ಥರ ನೀವು ಕೈಯಿಂದ ಸ್ಮ್ಯಾಶ್ ಮಾಡೋದು, ಅದನ್ನು ಒಡೆಯೋದು, ಸ್ಮ್ಯಾಶ್ ಮಾಡೋದು, ಹಿಟ್ಟನ್ನು ಕಲಸೋದು, ಒಡೆಯೋದು ಮಾಡಿದರೆ ತುಂಬಾ ಟೇಸ್ಟಾಗಿ ಕೂಡ ಈ ಗೋಧಿ ಹಿಟ್ಟಿನ ಬಿಸ್ಕೆಟು ರುಚಿಕರವಾಗಿ ರೆಡಿಯಾಗುತ್ತೆ. ಸೊ ನೀವು ಯಾವುದೇ ರೀತಿ ಓವೆನ್ ಇಲ್ಲದೆ, ಮೊಟ್ಟೆ ಇಲ್ಲದೆ ತುಂಬಾ ಈಸಿಯಾಗಿ ಮಾಡ್ಬೋದು. ಹೊರಗಡೆ ಹೋಗಿ ತರೋ ತಿನ್ನೋದಕ್ಕಿಂತ ಮಕ್ಕಳಿಗೆ ಈ ಥರ ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ಮಾಡಿಕೊಟ್ರೆ ಅವರು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಮೊದ್ ನೋಡಿ, ಈ ಥರ ನಾನು ಕನಿಷ್ಠ ಅಂದರೂ ಮೂರರಿಂದ ನಾಲ್ಕು ನಿಮಿಷ ಈ ಥರ ಹಿಟ್ಟನ್ನು ಚೆನ್ನಾಗಿ ಕಲಸಿ ಸೈಡಲ್ಲಿಡಿ. ಈಗ ಒಂದು ಬೌಲ್ನ ತೊಗೊಳ್ಳಿ, ಅದಕ್ಕೆ ಮುಕ್ಕಾಲು ಕಪ್ ಆಗುವಷ್ಟು ಸಕ್ಕರೆಯನ್ನು ತೊಗೊಂಡಿದ್ದೀನಿ. ಬಿಸ್ಕೆಟು ತೀರಾ ಸಿಹಿ ಅನಿಸಿದರೆ ಮಕ್ಕಳಿಗೂ ತೀಡುತ್ತೆ, ಅದು ಅಷ್ಟು ಸಿಹಿ ಆದರೆ ತಿನ್ನೋಕೆ ಇಷ್ಟಪಡೋಲ್ಲ. ಒಂದು ಕಪ್ ಗೋಧಿ ಹಿಟ್ಟಿಗೆ ಮುಕ್ಕಾಲು ಕಪ್ ಸಕ್ಕರೆ ತೊಗೊಳ್ಳಿ, ಒಂದು ಕಾಲು ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಳ್ಳಿ. ಸೊ ಮೆಜರ್ಮೆಂಟ್ ಪ್ರಕಾರ ಕಾಲು ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಳ್ಳಿ, ಜಾಸ್ತಿ ನೀರನ್ನು ಹಾಕ್ಲಿಕ್ಕೆ ಹೋಗಬೇಡಿ. ಅರ್ಧ ಸಕ್ಕರೆ ಕರಗುವಷ್ಟು ನೀರಾದರೆ ಸಾಕು. ಸೊ ಯಾಕೆ ಅಂದರೆ ಕೆಲವರು ಏನು ಮಾಡ್ತಾರೆ ಅಂದರೆ ಈ ಗೋಧಿ ಹಿಟ್ಟಿನ ಬಿಸ್ಕೆಟ್ ಮಾಡಬೇಕಂದ್ರೆ ಡೈರೆಕ್ಟಾಗಿ ಸಕ್ಕರೆ ಪುಡಿನೇ ಹಾಕ್ತಾರೆ. ಸೊ ಸಕ್ಕರೆ ಪುಡಿ ಹಾಕೋದ್ರಿಂದ ನಿಜವಾಗ್ಲೂ ಅಷ್ಟು ಟೇಸ್ಟಿ ಅನಿಸೋದಿಲ್ಲ. ಸೊ ನಾನು ಅದನ್ನು ಕೂಡ ಟ್ರೈ ಮಾಡಿದೆ, ಅದು ರುಚಿಯಾಗಿ ಬರಲೇ ಇರೋ ಕಾರಣ ನಾನು ಈ ಥರ ರೆಸಿಪಿನ ಮಾಡಿದ್ದೀನಿ. ಇದು ಮಾತ್ರ ಸೂಪರ್ ಡೂಪರ್ ಅಂತಲೇ ಹೇಳ್ಬೋದು.
ಅರ್ಧ ಸಕ್ಕರೆ ಕರಗುವಷ್ಟು ನೀವು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಸಾಕು. ಸೊ ಬಿಸ್ಕೆಟ್ ಎಲ್ಲ ಮೇಲೆ ಸ್ವಲ್ಪ ಸಕ್ಕರೆ ಸಕ್ಕರೆ ಬಂದಾಗ ಮಕ್ಕಳಿಗೆ ಇನ್ನೂ ತಿನ್ನಲಿಕ್ಕೆ ಟೇಸ್ಟಿಯಾಗಿರುತ್ತೆ, ಅಟ್ರಾಕ್ಟಿವ್ ಅನಿಸುತ್ತೆ ಬಿಸ್ಕೆಟ್. ಆ ಥರ ಮಾಡೋದ್ರಿಂದ ತುಂಬ ಹೆಲ್ದಿಯಾಗೂ ಕೂಡ ಇರುತ್ತೆ. ಸೊ ನೋಡಿ, ಈಗ ಅರ್ಧ ಸಕ್ಕರೆ ಕರಗಿದೆ, ಅರ್ಧ ಸಕ್ಕರೆ ಹಾಗೇ ಇದೆ. ಸೊ ಕರಗಿರುವಂಥ ಸಕ್ಕರೆಯನ್ನು ನೀರನ್ನು ಎರಡೂ ಕೂಡ ಇದರಲ್ಲಿ ನಾನು ರೆಡಿ ಮಾಡಿ ಇಟ್ಕೊಂಡಿರುವಂಥ ಗೋಧಿ ಹಿಟ್ಟಿಗೆ ಈಗ ಹಾಕ್ಕೊಳ್ತಾ ಇದ್ದೀನಿ. ಸೊ ಈ ಥರ ಹಾಕೋದ್ರಿಂದ ತುಂಬ ರುಚಿಯಾಗಿ ಬರುತ್ತೆ. ಸೊ ನೋಡಿ, ನಿಮಗೆ ಬೇಕಿದ್ರೆ ಈ ಥರ ಇಷ್ಟ ಆಗಲ್ಲ ಅನ್ನೋರು ನೀವು ಸಕ್ಕರೆ ಪುಡಿ ಕೂಡ ಹಾಕ್ಕೊಳ್ಬೋದು. ನೀರನ್ನು ಸ್ವಲ್ಪ ಸ್ವಲ್ಪನೇ ಸಕ್ಕರೆ ನೀರನ್ನು ಹಾಕಿ ಮಿಕ್ಸ್ ಮಾಡ್ತಾ ಬನ್ನಿ. ನೀವೇನಾದರೂ ಪೌಡರ್ನ ಹಾಕಿದರೆ ಫಸ್ಟ್ಗೆ ಪೌಡರೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿ ನಂತರ ಚಪಾತಿ ಯಾವ ಥರ ನೀರು ಹಾಕ್ಕೊಂಡು ಕಲಿಸ್ತೀರ ಅದೇ ರೀತಿ ಕಲಿಸ್ಬೋದು. ಬಟ್ ನಾನು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತೇಳಿ ಈ ಥರ ಸಕ್ಕರೆ ನೀರನ್ನು ಕರಗಿಸಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಥರ ನಾವು ಸ್ವಲ್ಪ ಸ್ವಲ್ಪನೇ ಒಂದೇ ಸಮನೆ ಹಾಕೋದು ಬೇಡ, ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚಪಾತಿ ಹಿಟ್ಟು ಯಾವ ಥರ ನಾದ್ಕೊಳ್ತೀರೋ ಸೇಮ್ ಅದೇ ಥರ ನಾದ್ಕೊಳ್ಬೇಕು. ಅದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿ ಇರಲಿ. ಗಟ್ಟಿಯಾಗಿ ಯಾಕಿರಬೇಕಂದ್ರೆ ನೆಕ್ಸ್ಟ್ ಸ್ಟೆಪ್ಪನ್ನು ರೆಡಿ ಮಾಡಬೇಕಾದ್ರೆ ನಾನು ಹೇಳ್ತೀನಿ. ಸೊ ನೋಡಿ, ಈ ಥರ ಚೆನ್ನಾಗಿ ಹಿಟ್ಟನ್ನು ನಾದ್ಕೊಳ್ತಾ ಬನ್ನಿ. ಇದಕ್ಕೆ ನಾನು ಏಲಕ್ಕಿ ಪೌಡರ್ ಕೂಡ ಹಾಕಿದ್ದೀನಿ, ಅಂದರೆ ಸ್ವಲ್ಪ ಶುಂಠಿ ಏಲಕ್ಕಿ ಪೌಡರ್ ಹಾಕಿದ್ದೀನಿ. ಬಟ್ ಅದು ವೀಡಿಯೋ ಸ್ಕಿಪ್ ಆಗಿದೆ. ಸೊ ಅದನ್ನು ಕೂಡ ಹಾಕ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ತುಂಬ ಫ್ಲೇವರ್ ಚೆನ್ನಾಗಿ ಬರುತ್ತೆ ಅದನ್ನು ಹಾಕೋದ್ರಿಂದ. ಸೊ ಗೋಧಿ ಹಿಟ್ಟಿನ ಸ್ಮೆಲ್ ಕೂಡ ಹೊರಟೋಗುತ್ತೆ, ಏಲಕ್ಕಿ ಶುಂಠಿ ಸ್ಮೆಲ್ ಕೂಡ ಸೂಪರಾಗಿರುತ್ತೆ. ಸೊ ಈಗ ನಾನು ಇನ್ನೂ ಸ್ವಲ್ಪ ಸಕ್ಕರೆ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಸೊ ನೀವೇನಾದರೂ ಇನ್ನೂ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಸೊ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮೊಂದು ಸಬ್ಸ್ಕ್ರೈಬ್ ನನಗೆ ತುಂಬಾ ಇಂಪಾರ್ಟೆನ್ಸ್ ಹಾಗೂ ನನಗೆ ಡೈಲಿ ಸಬ್ಸ್ಕ್ರೈಬರ್ಸ್ ನ್ಯೂ ಸಬ್ಸ್ಕ್ರೈಬರ್ಸ್ ಆಗಿರೋದ್ರಿಂದ ವೀಡಿಯೋ ಮಾಡೋಕ್ಕೆ ತುಂಬ ಖುಷಿ ಅನಿಸುತ್ತೆ. ಸೊ ನೋಡಿ, ಹಿಟ್ಟನ್ನು ಈ ಥರ ಚೆನ್ನಾಗಿ ನಾದ್ಕೊಳ್ತಾ ಬನ್ನಿ. ಕಂಪ್ಲೀಟಾಗಿ ನಾನು ಫೈನಲಾಗಿ ಹಿಟ್ಟನ್ನು ಈ ಥರ ಗಟ್ಟಿಯಾಗಿ ನಾದ್ಕೊಂಡಿದ್ದೀನಿ. ಇದನ್ನು ನೀವು ಯಾವುದೇ ರೀತಿ ರೆಸ್ಟ್ಗೆ ಇಡೋದು ಬೇಡ ಅಥವಾ ನೆನೆಸೋದು ಬೇಡ, ಏನು ಬೇಡ, ಡೈರೆಕ್ಟಾಗಿ ತೊಗೊಂಡು ಮಾಡ್ಬೋದು. ನೋಡಿ, ಇಷ್ಟು ಗಟ್ಟಿಯಾಗಿ ಹಿಟ್ಟನ್ನು ನಾದ್ಕೊಳ್ಬೇಕು. ನಾನೀಗ ಇದರಲ್ಲಿ ಪಾರ್ಟ್ಸ್ನ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ನೀವು ಬಿಸ್ಕೆಟನ್ನು ಯಾವ ಸೈಜಲ್ಲಿ ಮಾಡ್ತೀರೋ ಆ ಸೈಜನ್ನು ನೋಡಿಕೊಂಡು ನೀವು ಹಿಟ್ಟನ್ನು ಪಾರ್ಟ್ಸಾಗಿ ಡಿಪೆಂಡ್ ತೊಗೊಳ್ಬೇಕಾಗುತ್ತೆ. ಸೊ ನೋಡಿ, ನಾನೀಗ ಒಂದು ಎರಡು ಪಾರ್ಟ್ಸಾಗಿ ಮಾಡ್ಕೊಳ್ತಾ ಇದ್ದೀನಿ. ಸಾಧ್ಯ ಆದಷ್ಟು ಬಿಸ್ಕೆಟನ್ನು ಸ್ವಲ್ಪ ದಪ್ಪವಾಗಿ ಮಾಡಬೇಕು, ಯಾಕೆಂದರೆ ನಾವು ರವೆಯನ್ನು ಹಾಕಿರೋದ್ರಿಂದ ಬಿಸ್ಕೆಟ್ ಸ್ವಲ್ಪ ಬೇಗ ಪಾರ್ಟ್ಸ್ ಓಪನ್ ಆಗಿಬಿಡುತ್ತೆ. ಸೊ ಹಾಗಾಗಿ ಏನು ಮಾಡಬೇಕಂದ್ರೆ ಸ್ವಲ್ಪ ದಪ್ಪನೇ ಮಾಡ್ಕೊಳ್ಬೇಕು. ಸೊ ನೋಡಿ, ಇದು ತೀಡುವಾಗ ಸುತ್ತಲೂ ಎಲ್ಲ ಬಿರುಕು ಬಿರುಕಾಗ್ಬಿಡುತ್ತೆ, ಚಪಾತಿ ಥರ ಮಾಡೋಕ್ಕೆ ಬೇಗ ಬರೋದಿಲ್ಲ. ಸೊ ಹಾಗಾಗಿ ನಾವೇನು ಮಾಡ್ಬೇಕು ಅಂದ್ಕೊಂಡ್ರೆ ಫಸ್ಟಿಗೆ ಈ ಥರ ಲತ್ತಿಸ್ಬೇಕು. ಅದೆಲ್ಲ ಮತ್ತೆ ಪಾರ್ಟ್ಸ್ ಎಲ್ಲ ಓಪನ್ ಆದಾಗ ಮತ್ತೆ ನೀವು ಹಿಟ್ಟನ್ನು ಈ ಥರ ನಾದ್ಕೊಂಡು ಮತ್ತೆ ಚೆನ್ನಾಗಿ ಲತ್ತಿಸ್ಕೊಳ್ಬೇಕು. ಲತ್ತಿಸೋ ಈ ಅದಕ್ಕೆ ಹಿಟ್ಟು ಬರೋ ತನಕನೂ ನೀವು ಇದೇ ಪ್ರೊಸೆಸ್ನ ಫಾಲೋ ಮಾಡಬೇಕು. ಸೊ ನೋಡಿ, ಮತ್ತೆ ಈ ಥರ ನಾನು ರೌಂಡಾಗಿ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ, ಮತ್ತು ಚೆನ್ನಾಗಿ ಲತ್ತಿಸ್ಕೊಳ್ತಾ ಇದ್ದೀನಿ. ಸೊ ಈ ಥರ ಮಾಡೋದ್ರಿಂದ ನಿಮಗೆ ತುಂಬಾ ಗರಿ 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 ಗರಿಯಾಗಿ ಬರುತ್ತೆ. ನೋಡಲಿಕ್ಕೆ ನಿಮಗೆ ತುಂಬ ಕಷ್ಟ ಅನಿಸುತ್ತೆ, ನಮಗೆ ಮಾಡೋಕ್ಕೆ ಬರುತ್ತೆ ಇಲ್ವ ಅನಿಸುತ್ತೆ, ಆದರೆ ಮಾಡಿದರೆ ತುಂಬಾ ಸುಲಭವಾಗಿ ಮಾಡ್ಬೋದು. ಸೊ ನೋಡಿ, ಈ ಥರ ನೀವು ಹಳ್ಳಿ ಸೈಡ್ ಅವರಾಗಿದ್ದರೆ ಮಾದ್ಲಿ ಮಾಡಬೇಕಾದ್ರೆ ಇದೇ ಥರ ಆಗುತ್ತೆ. ಸೊ ಅದು ಮಾದ್ಲಿ ಮಾಡೋಕ್ಕೆ ಬಂದರೆ ಈ ರೆಸಿಪಿ ಕೂಡ ಖಂಡಿತವಾಗ್ಲೂ ಮಾಡೋಕ್ಕೆ ಬರುತ್ತೆ. ಈಗ ನಾನು ನೋಡಿ ನಿಧಾನವಾಗಿ ಈ ಥರ ಲತ್ತಿಸ್ಕೊಳ್ತಾ ಇದ್ದೀನಿ. ತುಂಬಾ ಸ್ಮೂತಿಯಾಗಿ ಲತ್ತಿಸ್ಕೊಳ್ಬೇಕು. ಸೊ ನೋಡಿ, ಈ ಥರ ಆ ಸ್ಟ್ರೆಚರ್ಗೆ ಆಲ್ರೆಡಿ ಬರುತ್ತೆ ಅದು. ಸೊ ನಾವು ಆ ಥರ ಮಾಡಲಿಲ್ಲ ಅಂದರೆ ಬಿಸ್ಕೆಟ್ ರೆಡಿ ಆಗದೆ ಇರುತ್ತಾ? ಸೊ ಹಾಗಾಗಿ ಈ ಥರ ಸ್ವಲ್ಪ ಮೇಲೆ ಪ್ರೆಸ್ ಮಾಡ್ತಾ ಎಲ್ಲಿ ಪಾರ್ಟ್ಸ್ ಓಪನ್ ಆಗುತ್ತೋ ಅಲ್ಲಿ ಚೆನ್ನಾಗಿ ನೀವೇ ಫುಲ್ ಮಾಡಿಕೊಂಡು ಮತ್ತೆ ಅದೇ ಜಾಗಕ್ಕೆ ಚೆನ್ನಾಗಿ ಲತ್ತಿಸ್ಕೊಳ್ಬೇಕು. ಈ ಥರ ಬೇಗ ಲತ್ತಿಸ್ಕೊಳ್ಬೇಕು. ಹಿಟ್ಟನ್ನು ಜಾಸ್ತಿ ಹೊತ್ತು ಆರಲಿಕ್ಕೆ ಬಿಡಬೇಡಿ. ನೀವೇನಾದರೂ ಹಿಟ್ಟನ್ನು ಚೆನ್ನಾಗಿ ಸ್ವಲ್ಪ ಆರಲಿ ಅಂತ ಬಿಟ್ಬಿಟ್ರೆ ನಿಜವಾಗ್ಲೂ ಬಿಸ್ಕೆಟ್ ಬರೋದಿಲ್ಲ, ಪಾರ್ಟ್ಸ್ ಪೂರ್ತಿಯಾಗಿ ಓಪನ್ ಆಗುತ್ತೆ. ಯಾವುದೇ ರೀತಿ ರೆಸ್ಟ್ ಕೊಡೋದು ಬೇಡ, ಕ್ವಿಕ್ಕಾಗಿ ಮಾಡಬೇಕು. ಸೊ ನೀವು ಹಿಟ್ಟನ್ನು ಆರ್ಲಿಕ್ಕೆ ಬಿಟ್ಟರೆ ನಿಜವಾಗ್ಲೂ ಬಿಸ್ಕೆಟ್ ಎಲ್ಲ ಕೆಟ್ಟೋಗೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ನೋಡಿ, ಈ ಥರ ನಾನು ರೌಂಡ್ ಶೇಪಲ್ಲಿ ಚೆನ್ನಾಗಿ ಮೊದಲು ಲತ್ತಿಸ್ಕೊಳ್ತಾ ಇದ್ದೇನೆ. ಸುತ್ತಲೂ ಎಲ್ಲ ಎಡ್ಜಲ್ಲಿ ಪಾರ್ಟ್ಸ್ ಓಪನ್ ಆದರೂ ಪರವಾಗಿಲ್ಲ, ಅದೆಲ್ಲ ನಾವು ಚಾಕುವಿನ ಸಹಾಯದಿಂದ ತೆಗೆದು ಬಿಡ್ತೀವಲ್ವ, ಅದ್ರದ್ದೇನು ನೀವು ತಲೆ ಕೆಡ್ಸ್ಕೊ ನೆಸೆಸಿಟಿ ಇಲ್ಲ. ಈ ಥರ ನೀವು ಚಪಾತಿ ಯಾವ ಥರ ಮಾಡ್ಕೊಳ್ತೀರೋ ಅದೇ ಥರ ಮಾಡ್ಕೊಳ್ಬೇಕು, ಚೆನ್ನಾಗಿ ಲತ್ತಿಸ್ಕೊಳ್ಬೇಕು. ಸೊ ನೋಡಿ, ಈಗ ಈ ಥರ ಲತ್ತಿಸ್ಕೊಂಡಿದ್ದೀನಿ. ಈಗ ಸ್ವಲ್ಪ ಉದ್ದ ಜಾಸ್ತಿ ಆಗಿದೆ ಅಂತೇಳಿ ಸ್ವಲ್ಪ ಅಗಲವಾಗಿ ಈ ಥರ ಲತ್ತಿಸ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟಾದರೆ ಸಾಕು. ಯಾಕೆ ಅಂದರೆ ತೀರ ತೆಳುವಾದರೆ ಬೇಗ ಅದು ಕಿತ್ತೋಗ್ಬಿಡುತ್ತೆ ನಾವು ಚಾಕುವಿನ ಸಹಾಯದಿಂದ ಕಟ್ ಮಾಡೋ ಅಷ್ಟರಿಗೆ. ಸೊ ಇಷ್ಟಾದರೆ ಸಾಕು. ಮಾಮೂಲಿಯಾಗಿ ಒಂದು ಚಪಾತಿ ಎಷ್ಟಾಗುತ್ತೋ ಅಷ್ಟು ಮಾಡಿಕೊಂಡ್ರೆ ಸಾಕು, ಸ್ವಲ್ಪ ದಪ್ಪವಾಗಿ ಇರಲಿ. ನಂತರ ನಾನು ಚಾಕುವಿನ ಸಹಾಯದಿಂದ ಸುತ್ತಲೂ ಎಡ್ಜೆಲ್ಲ ತೆಗಿತಾ ಇದ್ದೀನಿ. ಈ ಥರ ತೆಗೆದ್ಬಿಡಿ. ಸೊ ನೋಡಿ, ಈ ಥರ ತೆಗೆದ್ಬಿಡಿ. ಅಲ್ಲಿ ನಾನು ಸ್ವಲ್ಪ ಗ್ಯಾಪ್ ಫುಲ್ನ ಮಾಡ್ತೀನಿ ಅಷ್ಟೇ. ಎಡ್ಜಲ್ಲಿರುವಂಥ ಹಿಟ್ಟನ್ನೆಲ್ಲ ಮತ್ತೆ ವೇಸ್ಟ್ ಮಾಡಿ ವೇಸ್ಟ್ ಇದು ಅಂತೇಳಿ ಮತ್ತೆ ಮುಸ್ರಿ ಬಾನಿಗೆ ಹಾಕೋ ನೆಸೆಸಿಟಿ ಇಲ್ಲ. ಸೊ ಅದನ್ನೇ ನೆಕ್ಸ್ಟ್ ಇನ್ನೊಂದು ರೌಂಡು ಬ್ಯಾಚಲ್ಲಿ ಹಿಟ್ಟೇನಿರುತ್ತಲ್ವ, ಅದಕ್ಕೆ ಇದನ್ನು ಚೆನ್ನಾಗಿ ನಾದ್ಕೊಂಡು, ಸೊ ಸೇಮ್ ಪ್ರೊಸೆಸ್ ಇದನ್ನು ಯಾವ ಥರ ಮಾಡಿದ್ವು ಅದೇ ಥರ ಉಳಿದ ಹಿಟ್ಟನ್ನು ಕೂಡ ಚೆನ್ನಾಗಿ ನಾದ್ಕೊಂಡು ಚಪಾತಿ ಥರ ಮಾಡಿಕೊಂಡು ಕಟ್ ಮಾಡ್ಕೋಬೇಕು. ಸೊ ನಾನು ಇದರಲ್ಲಿ ಸಿಂಪಲಾಗಿ ನಾಲ್ಕೇ ಪೀಸನ್ನು ಮಾಡ್ಕೊಳ್ತಾ ಇದ್ದೀನಿ. ಸೊ ಫಸ್ಟಿಗೆ ಮಾಡಿದ್ದು ಪೀಸಸಲ್ಲಿ ಸ್ವಲ್ಪ ದೊಡ್ಡ ಸೈಜ್ ಮಾಡಿದೆ, ಸೆಕೆಂಡ್ ಟೈಮ್ ಮಾಡಿದಾಗ ಸ್ವಲ್ಪ ಚಿಕ್ಕ ಸೈಜಾಗಿ ಮಾಡಿದೆ. ಸೊ ನೋಡಿ, ಈ ಥರ ಮಾಡಿದರೆ ಸಾಕು. ತೀರ ದಪ್ಪಾಗೂ ಕೂಡ ಇಲ್ಲ, ತೀರ ತೆಳುವಾಗಿಲ್ಲ, ಸ್ವಲ್ಪ ಇದು ತೆಳುವಾಯ್ತೇನೋ ಅನ್ನಿಸ್ತು. ಸೆಕೆಂಡ್ ಟೈಮ್ ಮಾಡಿದಾಗ ಸ್ವಲ್ಪ ದಪ್ಪವಾಗಿ ಮಾಡಿದೆ. ಸಾಧ್ಯ ಆದಷ್ಟು ನೀವು ದಪ್ಪವಾಗಿ ಮಾಡಲಿಕ್ಕೆ ಟ್ರೈ ಮಾಡಿ. ಸೊ ನೋಡಿ, ಈಗ ಇದನ್ನು ತೊಗೊಂಡೆ. ನಿಮಗೇನಾದರೂ ಅಥವಾ ಬಿಸ್ಕೆಟ್ ಟೈಪ್ ಮಾರ್ಕ್ಸ್ ಬೇಕಿದ್ದರೆ, ಡಿಸೈನ್ಸ್ ಬೇಕಿದ್ದರೆ ನೀವೇ ಚಾಕುವಿನ ಸಹಾಯದಿಂದ ಕೂಡ ಮಾಡ್ಕೊಳ್ಬೋದು. ಬಟ್ ನಾನು ಒಂದೆರಡು ಬಿಸ್ಕೆಟ್ಗೆ ಮಾತ್ರ ಮಾಡಿದೆ. ನೀವು ಆ ಥರ ಮಿಸ್ಟೇಕ್ ಮಾಡಬೇಡಿ. ಯಾವ ಮಿಸ್ಟೇಕ್ ಮಾಡಬೇಡಿ ಅಂತ ಹೇಳಿದರೆ, ಸೊ ಬಿಸ್ಕೆಟ್ಗೆ ನಾವು ಮಾರ್ಕ್ನ ಮಾಡ್ತೀವಲ್ಲ, ಆ ಮಾರ್ಕ್ನ ಮಾಡೋದು ಬೇಡ. ಸೊ ನೋಡಿ, ನೆಕ್ಸ್ಟ್ ಸೆಕೆಂಡ್ ಬ್ಯಾಚಲ್ಲಿ ನಾನು ಈ ಥರ ಬಿಸ್ಕೆಟ್ನ ಸ್ವಲ್ಪ ದಪ್ಪವಾಗಿ ತೊಗೊಂಡಿದ್ದೀನಿ. ಯಾಕೆ ಅಂದರೆ ನಾನು ಒಂದು ಟೈಮ್ ಎಣ್ಣೆಯಲ್ಲಿ ಹಾಕಿ ನೋಡಿದೆ, ಅದು ಸ್ವಲ್ಪ ಪಾರ್ಟ್ಸ್ ಎಲ್ಲ ಬಿಡ್ತಿತ್ತು. ಸೊ ಹಾಗಾಗಿ ನಾನೇನು ಮಾಡಿದೆ, ಸೆಕೆಂಡ್ ಟೈಮ್ ಬ್ಯಾಚಲ್ಲಿ ಸ್ವಲ್ಪ ದಪ್ಪವಾಗಿ ಮಾಡಿಕೊಂಡೆ. ಈ ರೀತಿ ದಪ್ಪನಾಗೆ ಇರಲಿ. ಸ್ವಲ್ಪ ಏನಾದರೂ ಎಡ್ಜಲ್ಲಿ ಓಪನ್ ಆಯ್ತಂದರೆ ಈ ಥರ ಕೈನ ಸಹಾಯದಿಂದ ಮಾಡಿಕೊಂಡು ಅದನ್ನೆಲ್ಲ ಹಿಟ್ಟನ್ನೆಲ್ಲ ಫುಲ್ಫಿಲ್ ಆಗಿ ಕ್ಲೀನಾಗಿ ಲೈನ್ಸಾಗಿ ಮಾಡ್ಕೊಳ್ಬೇಕು.
ಈ ಥರ. ಸೊ ನೋಡಿ, ಇದೇ ಥರ ನಿಮ್ಮ ನಿಮಗೆ ಈ ಥರ ಬಿಸ್ಕೆಟ್ ಇಷ್ಟ ಆಗಿಲ್ಲ ಅಂದರೆ ಸೊ ನಿಮಗೆ ಉದ್ ಜಾಸ್ತಿ ಉದ್ದ ಮಾಡಿಕೊಂಡು ಕೂಡ ಆ ಥರ ಬಿಸ್ಕೆಟ್ ಕೂಡ ಮಾಡ್ಬೋದು, ರೌಂಡ್ ಶೇಪಲ್ಲಿ ಕೂಡ ಮಾಡ್ಬೋದು. ರೌಂಡ್ ಶೇಪಲ್ಲಿ ಹೇಗೆ ಮಾಡಬೇಕಂದ್ರೆ ಗ್ಲಾಸ್ನ ಇಟ್ಟು ಪ್ರೆಸ್ ಮಾಡಿದ್ರೆ ರೌಂಡ್ ಶೇಪಲ್ಲಿ ಬಿಸ್ಕೆಟ್ ಕೂಡ ರೆಡಿ ಆಗುತ್ತೆ. ಈ ಥರ ಶೇಪ್ನ ದಯವಿಟ್ಟು ಮಾಡಬೇಡಿ. ಈ ಥರ ಶೇಪ್ ಮಾಡಿದರೆ ಎಣ್ಣೆಯಲ್ಲಿ ಹಾಕುವಾಗ ಕಂಪ್ಲೀಟಾಗಿ ಅದು ಗ್ಯಾಪ್ ಆಗಿಬಿಡುತ್ತೆ. ಸೊ ಈಗ ನಾನು ಸನ್ಫ್ಲವರ್ ಆಯಿಲನ್ನು ಯೂಸ್ ಮಾಡ್ತಾ ಇದ್ದೀನಿ. ಸಾಧ್ಯ ಆದಷ್ಟು ನೀವು ಕೂಡ ಸನ್ಫ್ಲವರ್ ಆಯಿಲನ್ನು ಯೂಸ್ ಮಾಡಿಕೊಂಡು ಬಿಸ್ಕೆಟನ್ನು ರೆಡಿ ಮಾಡಿ.
ಎಣ್ಣೆಯನ್ನು ಜಾಸ್ತಿ ಹೈ ಫ್ಲೇಮಲ್ಲಿ ಬಿಸಿ ಮಾಡಲಿಕ್ಕೆ ಹೋಗಬೇಡಿ. ಎಣ್ಣೆ ಮಾತ್ರ ಮೀಡಿಯಮ್ ಫ್ಲೇಮ್ನಲ್ಲೇ ಚೆನ್ನಾಗಿ ಗ್ಯಾಸನ್ನು ಕಂಪ್ಲೀಟಾಗಿ ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಂಡು ಮೀಡಿಯಮಾಗಿ ಎಣ್ಣೆ ಕಾದಿರಬೇಕು. ನೀವೇನಾದರೂ ಹೈ ಫ್ಲೇಮಲ್ಲಿ ಇಟ್ಕೊಂಡು ಈ ಬಿಸ್ಕೆಟ್ಸನ್ನು ಹಾಕಿದರೆ ನಿಜವಾಗ್ಲೂ ಬೇಗ ಪಾರ್ಟ್ಸ್ ಕೂಡ ಓಪನ್ ಆಗುತ್ತೆ. ಅದು ನಿಧಾನವಾಗಿ ಎಣ್ಣೆ ಕೂಡ ನಿಧಾನವಾಗಿ ಮೀಡಿಯಮಾಗಿ ಕಾದಿರಬೇಕು. ಸೊ ಕಾದಿರುವಂಥ ಎಣ್ಣೆಯಲ್ಲಿ ನಾನೀಗ ನೀವು ಜಸ್ಟ್ ಫೋರೇ ಪೀಸಸ್ನ ಹಾಕ್ಕೊಳ್ಳಿ. ದಯವಿಟ್ಟು ಫೋರೇ ಪೀಸಸ್ನ ಹಾಕ್ಕೊಂಡು ಮಾಡ್ಕೊಳ್ಳಿ. ನೆಕ್ಸ್ಟ್ ಆಮೇಲೆ ನಾಲ್ಕರಿಂದ ಐದು ಹಾಕೊಳ್ಳುವಂತ್ರಿ. ಸ್ಟಾರ್ಟಿಂಗ್ ಮಾತ್ರ ಅದು ಚೆನ್ನಾಗಿ ಎಲ್ಲದು ತಿರುಗ್ಸೋಕ್ಕೆ ಎಲ್ಲ ನಮಗೆ ಸ್ಪೇಸಸ್ ಇರೋದ್ರಿಂದ ನಾಲ್ಕೇ ಪೀಸ್ ಅಥವಾ ಐದು ಪೀಸನ್ನು ಹಾಕ್ಕೊಳ್ಳಿ ಸಾಕು. ಸೊ ನೋಡಿ, ಕೆಲವೊಂದು ಏನಾಗ್ಬಿಡುತ್ತೆ ಅಂದರೆ ನಾವು ಮಾರ್ಕ್ಸ್ನ ಮಾಡಿದಾಗ ಈ ಥರ ಪಾರ್ಟ್ಸ್ ಓಪನ್ ಆಗಿಬಿಡುತ್ತೆ. ಸೊ ಹಾಗಾಗಿ ದಯವಿಟ್ಟು ನೀವು ಪಾರ್ಟ್ಸ್ನ ಮಾಡೋದು ಬೇಡ. ಅಕಸ್ಮಾತ್ ನೀವು ಪಾರ್ಟ್ಸ್ ಮಾಡಿದರೂ ಕೂಡ ಲೈನ್ಸ್ ನಿಧಾನವಾಗಿ ಪ್ರೆಸ್ ಮಾಡಿ, ಜಾಸ್ತಿ ಪ್ರೆಸ್ ಮಾಡಲಿಕ್ಕೆ ಹೋಗಬೇಡಿ. ಕಂಟಿನ್ಯೂಸ್ ಆಗಿ ನೀವು ಈ ಥರ ಉಲ್ಟಾ ತಿರುಗಿಸ್ತಾನೆ ಇರಬೇಕು. ಹಂಗಾದ್ರೆ ಮಾತ್ರ ಎರಡು ಸೈಡ್ ಕೂಡ ಗೋಲ್ಡನ್ ಬ್ರೌನ್ ಕಲರ್ಗೆ ಬರುತ್ತೆ. ಸೊ ಈ ಗೋಲ್ಡನ್ ಬ್ರೌನ್ ಕಲರ್ಗೆ ಬಂದರೂ ಸಾಕು, ಪರ್ಫೆಕ್ಟಾಗಿ ಬಿಸ್ಕೆಟ್ ಕೂಡ ರೆಡಿಯಾಗಿದೆ ಅಂತ ಅರ್ಥ. ನೋಡಿ, ಸ್ವಲ್ಪ ಅದು ಪಾರ್ಟ್ಸ್ ಓಪನ್ ಆಗಿದೆ, ಪರವಾಗಿಲ್ಲ. ಸೊ ನೋಡಿ, ಇದೇ ಥರ ನೀವು ಉಳಿದೆಲ್ಲ ಬಿಸ್ಕೆಟ್ಸ್ನು ನಿಧಾನವಾಗಿ ಎಣ್ಣೆಯಲ್ಲಿ ಕರಿತಾ ಬನ್ನಿ. ಸ್ನೇಹಿತರೆ ನೋಡಿ, ನೀವೇನಾದರೂ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಮಕ್ಕಳಿಗೆ ಹೆಲ್ದಿಗೆ ಏನಾದರೂ ಸ್ವೀಟ್ನ ಮಾಡಿಕೊಡ್ಬೇಕು, ಸ್ನ್ಯಾಕ್ಸ್ನ ಮಾಡಿಕೊಡ್ಬೇಕು ಅಂದ್ಕೊಂಡಿದ್ರೆ ಖಂಡಿತವಾಗ್ಲೂ ನೀವು ಈ ಬಿಸ್ಕೆಟ್ನ ಒಂದು ಸಲ ಟ್ರೈ ಮಾಡಿ ನೋಡಿ, ಸೂಪರಾಗಿರುತ್ತೆ. ನನ್ನ ಮಗಳು ಕೂಡ ತುಂಬಾ ಇಷ್ಟಪಟ್ಟು ತಿಂದಳು. ಸೊ ನಿಮಗೂ ಮಾಡಬೇಕು ಅಂತ ಅನಿಸಿದರೆ ನೀವೇನಾದರೂ ಬಿಸ್ಕೆಟ್ನ ಟ್ರೈ ಮಾಡಿದರೆ ನನಗೆ ಕಾಮೆಂಟ್ ಮೂಲಕ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಫೈನಲ್ ಆಗಿ ತುಂಬಾ ಕ್ರಿಸ್ಪಿಯಾಗಿ ಹಾಗೂ ಗರಿ ಗರಿಯಾಗಿ ನೀವೇ ನೋಡ್ತಿದ್ರಲ್ಲ ಎಷ್ಟು ಟೇಸ್ಟಿಯಾಗಿ ಬಂದಿದೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನೀವೇನಾದರೂ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನನ್ನ ವಿಡಿಯೋದ ಮೊದಲ ನೋಟಿಫಿಕೇಷನ್ ನಿಮಗೆ ಬೇಕು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.